ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರೋ ದರ್ಶನ್ಗೆ ಒಂದ್ ಕಡೆ ಜೈಲಿನಲ್ಲಿ ನರಕ ದರ್ಶನ ಶುರು ಆಗಿದೆ, ಮತ್ತೊಂದೆಡೆ ದರ್ಶನ್ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡುವ ವಿಚಾರ ಹಾಗೂ ದಿಂಬು ಬೆಡ್ಶೀಟ್ ಒದಗಿಸುವ ಸಂಬಂಧ ಎರಡು ಅರ್ಜಿಗಳ ವಿಚಾರಣೆ ನಡೆದಿದೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ.
ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಕಂಬಿ ಹಿಂದೆ ಇರೋ ನಟ ದರ್ಶನ್ಗೆ ಜೈಲಿನಲ್ಲಿಯೂ ನೆಮ್ಮದಿ ಇಲ್ಲದಂತಾಗಿದೆ. ಜಾಮೀನು ಅರ್ಜಿ ವಜಾ ಆಗ್ತಾ ಇದ್ದಂತೆ ಮತ್ತೆ ದರ್ಶನ್ ಸೇರಿ ಐವರನ್ನ ರಾಜ್ಯದ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಲು ಮನವಿ ಮಾಡಿ ಜೈಲು ಅಧಿಕಾರಿಗಳು ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಾಲಯ ಆದೇಶವನ್ನ ಕಾಯ್ದಿರಿಸಿದೆ. ನಿನ್ನೆ ಹಾಗೂ ಇಂದು ನಗರದ ಐವತ್ತೇಳನೇ ಸೆಷನ್ಸ್ ಕೋರ್ಟ್ನಲ್ಲಿ ನಡೆದ ವಿಚಾರಣೆಯಲ್ಲಿ ಎರಡು ಅರ್ಜಿಗಳಿಗೆ ಸಂಬಂಧಿಸಿದಂತೆ ವಾದ ಪ್ರತಿವಾದ ನಡೆಯಿತು. ಆರೋಪಿಗಳ ಪರ ಹಾಗೂ ಜೈಲು ಅಧಿಕಾರಿಗಳ ಪರ ವಕೀಲರು ಮಂಡಿಸಿದ ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ಸೆಪ್ಟೆಂಬರ್ ಒಂಬತ್ತಕ್ಕೆ ಆದೇಶ ಕಾಯ್ದಿರಿಸಿದ್ದಾರೆ. ಇಂದು ನಡೆದ ವಾದ ಪ್ರತಿವಾದದಲ್ಲಿ ದರ್ಶನ್ ಪರ ವಕೀಲರು ದರ್ಶನ್ ಹಾಗೂ ಆತನಿಗೆ ಜೈಲಿನಲ್ಲಿ ಒದಗಿಸ್ತಾ ಇರೋ ವ್ಯವಸ್ಥೆಗಳ ಬಗ್ಗೆ ಕೋರ್ಟ್ಗೆ ಮಾಹಿತಿ ನೀಡಿದ್ರು. ದರ್ಶನ್ನ ನೋಡಲು ಯಾರನ್ನೂ ಬಿಡ್ತಾ ಇಲ್ಲ. ಚಳಿಯಿಂದಾಗಿ ದರ್ಶನ್ ಕೈ ಬೆರಳುಗಳು ಕೆಲಸ ಮಾಡ್ತಾ ಇಲ್ಲ. ಬಿಸಿಲು ನೋಡಿ ತುಂಬಾ ದಿನ ಆಗಿದೆ. ಕನಿಷ್ಠ ಸೌಲಭ್ಯಗಳನ್ನಾದರೂ ನೀಡುವಂತೆ ಜೈಲು ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕೆಂದು ಮನವಿ ಮಾಡಿದ್ರು. ದರ್ಶನ್ ಸೆಲೆಬ್ರಿಟಿ ಸ್ಟೇಟಸ್ ಹೊಂದಿರುವ ಖೈದಿ, ಅವರಿಗೆ ಸೂಕ್ತ ಭದ್ರತೆ ನೀಡಬೇಕಾಗುತ್ತೆ. ಕೆಲವು ಆಡಳಿತಾತ್ಮಕ ಕಾರಣಗಳಿಗಾಗಿ ಅವರನ್ನ ಶಿಫ್ಟ್ ಮಾಡಲು ನಿರ್ಧರಿಸಲಾಗಿದೆ. ಟ್ರಯಲ್ಗೆ ತೊಂದರೆಯಾಗುತ್ತೆ ಅಂತ ತಿಳಿಸಲಾಗಿದೆ. ಆದರೆ ಎಲ್ಲ ಜೈಲುಗಳಲ್ಲಿ ವಿಡಿಯೋ ಕಾನ್ಫರೆನ್ಸ್ ವ್ಯವಸ್ಥೆ ಇದೆ. ಬಿಎನ್ಎಸ್ ಕಾಲೋನಿಯಲ್ಲಿ ವಿಸಿ ಮೂಲಕ ಹಾಜರಾತಿ ಕೂಡ ಊರ್ಜಿತವಿದೆ. ಆರೋಪಿಯನ್ನ ವಾರಕ್ಕೊಮ್ಮೆ ಮನೆಯವರು, ಸ್ನೇಹಿತರು ವಿಸಿ ಮೂಲಕವೇ ಮಾತನಾಡಿಸಬಹುದು. ಟ್ರಯಲ್ ಮತ್ತು ಸಾಕ್ಷ್ಯಗಳ ವಿಚಾರಣೆ ವೇಳೆ ಕಿವಿಗೆ ಹೆಡ್ಫೋನ್ ಹಾಕಿಸಿ ವಿಚಾರಣೆ ನಡೆಸಬಹುದು ಅಂತ ಎಸ್ಪಿಪಿ ಪ್ರಸನ್ನಕುಮಾರ್ ವಾದವನ್ನ ಮಂಡಿಸಿದ್ರು. ಭದ್ರತೆ ಮತ್ತು ಆಡಳಿತ ದೃಷ್ಟಿಯಿಂದ ದರ್ಶನ್ರನ್ನ ಬಳ್ಳಾರಿ ಜೈಲಿಗೆ, ಉಳಿದವರನ್ನ ಬೇರೆ ಜೈಲುಗಳಿಗೆ ಸ್ಥಳಾಂತರ ಮಾಡಲು ಮನವಿ ಮಾಡಿದ್ರು. ದರ್ಶನ್ ಹಾಗೂ ಜೈಲು ಅಧಿಕಾರಿಗಳು ಮಂಡಿಸಿದ ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ಆದೇಶವನ್ನ ಸೆಪ್ಟೆಂಬರ್ ಒಂಬತ್ತಕ್ಕೆ ಕಾಯ್ದಿರಿಸಿ ಆದೇಶ ಹೊರಡಿಸಿದ್ದಾರೆ. S K Manjunath, crime bureau, guarantee news.